ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ShreeBasaveshwara jyotishya ಯೂಟ್ಯೂಬ್ ಚಾನಲ್ನ ನನ್ನ ಪ್ರೀತಿಯ ವೀಕ್ಷಕರಿಗೆ ಆರ್ಥಿಕ ಸುಸ್ವಾಗತ. ಪ್ರೀತಿಯ ವೀಕ್ಷಕರೇ, ನಮ್ಮ ShreeBasaveshwara jyotishya ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ, ಜೊತೆಗೆ ಬೆಲ್ ಐಕನ್ ಒತ್ತಿಲ್ಲ ಅಂದರೆ ಒತ್ತಿ, ಜೊತೆಗೆ ಮುಂದೆ ಬರುವಂತಹ ವಿಡಿಯೋಗಳನ್ನು ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತೆ ಅನ್ನುವಂಥದ್ದು. ವೃಷಭ ರಾಶಿಯ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ವೃಷಭ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಏನು ಲಾಭ ಇದೆ, ಏನು ನಷ್ಟ ಇದೆ, ರಾಶಿಯಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ಯಾವ ಸ್ಥಾನದಲ್ಲಿದ್ದಾನೆ, ಲಾಭ ಸ್ಥಾನದಲ್ಲಿದ್ದಾನ, ಉಚ್ಚ ಸ್ಥಾನದಲ್ಲಿದ್ದಾನೆ, ನೀಚ ಸ್ಥಾನದಲ್ಲಿದ್ದಾನ ಅನ್ನುವಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ವೃಷಭ ರಾಶಿಯವರಿಗೆ ಗ್ರಹಗಳ ಪರಿವರ್ತನೆಯನ್ನು ಮೊದಲನೇದಾಗಿ ತಿಳ್ಕೊಂಡು ಬರೋಣ. ಫೆಬ್ರವರಿ ತಿಂಗಳಲ್ಲಿ ಎರಡೇ ಗ್ರಹ ಪರಿವರ್ತನೆ ಆಗ್ತಾ ಇರುವಂಥದ್ದು. ಮೊದಲನೇ ಗ್ರಹ ಬಂದು ಬುಧ ಗ್ರಹ ಪ್ರ ಪರಿವರ್ತನೆ ಆಗ್ತಾ ಇದ್ದಾನೆ. ಹನ್ನೊಂದನೇ ತಾರೀಕು ಕುಂಭರಾಶಿಗೆ, ಮಕರ ರಾಶಿಯಿಂದ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಹಾಗೆ ಹನ್ನೆರಡನೇ ತಾರೀಕು ರವಿ ಮಕರ ರಾಶಿಯಿಂದ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಇಪ್ಪತ್ತೇಳನೇ ತಾರೀಕು ಬುಧ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಗ್ರಹಗಳ ಪರಿವರ್ತನೆಯನ್ನು ನಾವು ನೋಡ್ಕೊಂಡು ಬಂದ್ವಿ. ಮಾಘ ಮಾಸ ಬರ್ತಾ ಇದೆ ಫೆಬ್ರವರಿ ತಿಂಗಳಲ್ಲಿ. ಏನು ವಿಶೇಷತೆ ಮಾಘ ಮಾಸದಲ್ಲಿ ನೋಡಿ, ಒಂದನೇ ತಾರೀಕು ಕುಂಭ ಚತುರ್ಥಿ ಬರ್ತಾ ಇದೆ, ಎರಡನೇ ತಾರೀಕು ಶ್ರೀ ಪಂಚಮಿ ಹಬ್ಬ ಬರ್ತಾ ಇದೆ, ಮೂರನೇ ತಾರೀಕು ಕುಮಾರ ಷಷ್ಠಿ ಬರ್ತಾ ಇದೆ, ನಾಲ್ಕನೇ ತಾರೀಕು ಸೂರ್ಯ ಜಯಂತಿಯನ್ನು ಬರ್ತಾ ಇದೆ. ಹಾಗೆ ಐದನೇ ತಾರೀಕು ರಥಸಪ್ತಮಿ ಹಬ್ಬ ಬರ್ತಾ ಇದೆ, ಹತ್ತನೇ ತಾರೀಕು ಸೋಮ ಪ್ರದೋಷ ಅಂತ ಬರ್ತಾ ಇದೆ, ಹನ್ನೆರಡನೇ ತಾರೀಕು ಭರತ ಹುಣ್ಣಿಮೆ ಅಂತ ನಾವು ಕರ್ಕೊಳ್ತೀವಿ, ಹುಣ್ಣಿಮೆ ಬರ್ತಾ ಇದೆ ಹನ್ನೆರಡನೇ ತಾರೀಕು. ಹಾಗೆ ಇಪ್ಪತ್ತಾರನೇ ತಾರೀಕು ಜಗತ್ಸೃಷ್ಟಿಕರ್ತನಾಗಿರ್ತಕ್ಕಂತಹ ಮಹಾ ಈಶ್ವರನ ಮಹಾಶಿವರಾತ್ರಿ ಹಬ್ಬ ಬರ್ತಾ ಇದೆ. ಹಾಗೆ ಇಪ್ಪತ್ತೆಂಟನೇ ತಾರೀಕು ಶಿವರಾತ್ರಿ ಅಮಾವಾಸ್ಯೆ ಇರತಕ್ಕಂಥದ್ದು. ಗ್ರಹಗಳು ಪರಿವರ್ತನೆ ಯಾವ್ಯಾವ ರಾಶಿಯಲ್ಲಿ ಏನೇನು ಯಾವ್ಯಾವ ಗ್ರಹಗಳು ಸ್ಥಿತರಾಗಿದ್ದಾರೆ ಎನ್ನುವಂಥದ್ದು. ಜನ್ಮದಲ್ಲಿ ಗುರು ಸ್ಥಿತನಾಗಿದ್ದಾನೆ ವೃಷಭ ರಾಶಿಯವರಿಗೆ, ಮಿಥುನದಲ್ಲಿ ಕುಜ ಸ್ಥಿತನಾಗಿದ್ದಾನೆ, ಕನ್ಯಾ ರಾಶಿಯಲ್ಲಿ ಕೇತು ಸ್ಥಿತನಾಗಿದ್ದಾನೆ. ಹಾಗೆ ಕುಂಭರಾಶಿಯಲ್ಲಿ ರವಿ, ಬುಧ, ಶನಿ ಸ್ಥಿತರಾಗಿದ್ದಾರೆ. ಮೀನರಾಶಿಯಲ್ಲಿ ಶುಕ್ರ, ರಾಹು ಸ್ಥಿತರಾಗಿದ್ದಾರೆ.
ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ನಿಮಗೆ ನೀಚ ಸ್ಥಾನದಲ್ಲಿ ಇದ್ದಾನೆ. ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ಉಚ್ಚ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಶುಕ್ರ ಉಚ್ಚ ಸ್ಥಾನದಲ್ಲಿದ್ದಾಗ ವಿಶೇಷವಾಗಿ ಧನಲಾಭವನ್ನು ಸಿಗುತ್ತೆ. ವೃಷಭ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಭಯಪಡುವಂಥ ಅವಶ್ಯಕತೆ ಇಲ್ಲ. ಏನಾದರೂ ಸಾಲವನ್ನು ಕೊಟ್ಟಿದ್ರೆ ಸಾಲ ವಾಪಸ್ ಬರುತ್ತೆ. ಹಣಕಾಸಿಂದ ಏನಾದರೂ ತೊಂದರೆಗಳಾಗಿದ್ದರೆ ಅದರಲ್ಲೂ ಕೂಡ ನಿವಾರಣೆ ಆಗುತ್ತೆ. ವ್ಯಾಪಾರ ಏನಾದರೂ ಡಲ್ ಆಗಿದ್ದರೆ ವ್ಯಾಪಾರ ವೃದ್ಧಿ ಆಗುತ್ತೆ. ಹಾಗೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡುವಂಥವರಿಗೂ ಕೂಡ ವಿಶೇಷವಾಗಿ ಧನಲಾಭವನ್ನು ಸಿಗುತ್ತೆ. ಅಥವಾ ಕಾರು ವ್ಯಾಪಾರ ಮಾಡುವಂಥವರಿಗೆ ಅಥವಾ ಆನ್ಲೈನಲ್ಲಿ ವ್ಯಾಪಾರವನ್ನು ಮಾಡುವಂಥವರಿಗೆ ವಿಶೇಷವಾಗಿ ಧನಲಾಭವನ್ನು ಸಿಗುತ್ತೆ ಅನ್ನುವಂಥದ್ದು. ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ಉಚ್ಚ ಸ್ಥಾನದಲ್ಲಿ ಮೀನ ರಾಶಿಯಲ್ಲಿ ಸ್ಥಿತನಾಗಿರುವುದು ವಿಶೇಷವಾಗಿ ಧನಲಾಭವನ್ನು ಸಿಗುತ್ತೆ ಅನ್ನುವಂಥದ್ದು. ಹಾಗೆ ಕುಟುಂಬ ಭಾವದಲ್ಲಿ ಕುಜಸ್ಥಿತನಾಗಿದ್ದಾನೆ. ಕುಟುಂಬ ಭಾವದಲ್ಲಿ ಕುಜಸ್ಥಿತನಾಗಿದ್ದಾಗ ಬಹಳ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಕುಜ ಮತ್ತು ಬುಧ ಇಬ್ಬರೂ ಶತ್ರುಗ್ರಹಗಳು. ತನ್ನ ಶತ್ರುವಿನ ಮನೆಯಲ್ಲಿ ಬುಧ ಬಂದು ಕುಜ ಬಂದು ಸ್ಥಿತನಾಗಿರುವುದರಿಂದ ಅಣ್ಣ ತಮ್ಮಂದಿರು ಮತ್ತು ದಾಯಾದಿಗಳ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು. ಅಥವಾ ಬಂಧು ಮಿತ್ರರಿಂದನೂ ಕೂಡ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು. ಕುಟುಂಬದಲ್ಲಿ ಸ್ವಲ್ಪ ಏನಾದರೂ ತೊಂದರೆಗಳಾದರೆ ಶಾಂತ ರೀತಿಯಿಂದ ವರ್ತಿಸಿಕೊಳ್ಳಬೇಕಾಗಿರ್ತಕ್ಕಂಥದ್ದು ಈ ಫೆಬ್ರವರಿ ತಿಂಗಳಲ್ಲಿ. ಹಾಗೆ ನಾನಾ ರೀತಿಯಾಗಿ ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಶುಕ್ರನಿಂದ ವಿಶೇಷವಾಗಿ ಧನಲಾಭ ಇದೆ, ರಾಹುವಿನಿಂದ ಧನಲಾಭ ಇದೆ, ಹಾಗೆ ಬುಧನಿಂದನೂ ಕೂಡ ವಿಶೇಷವಾಗಿ ಧನಲಾಭವನ್ನು ಸಿಗುತ್ತೆ ಅನ್ನುವಂಥದ್ದು. ಹಾಗೆ ಕೇತುವಿನಿಂದನೂ ಕೂಡ ವಿಶೇಷವಾಗಿ ಧನಲಾಭವನ್ನು ಸಿಗುತ್ತೆ. ಕೇತುವಿನಿಂದ ಏನು ಲಾಭ ಸಿಗುತ್ತೆ ಅಂತಂದರೆ, ಕೇತುವಿನಿಂದ ನಿಮಗೆ ಏನಾದರೂ ಸಂತಾನದಲ್ಲಿ ತೊಂದರೆ ಆದರೆ ಸಂತಾನ ಆಗುವಂಥದ್ದಾಗ್ತದೆ, ಅಥವಾ ಸಂತಾನದಲ್ಲಿ ವಿಳಂಬ ಆದರೆ ಸಂತಾನದ ವಿಶೇಷ ಸೂಚನೆಗಳನ್ನು ನಿಮಗೆ ಸಿಗುತ್ತೆ ಅನ್ನುವಂಥದ್ದು. ರಾಹುವಿನಿಂದನೂ ಕೂಡ ಆನ್ಲೈನ್ ವ್ಯಾಪಾರದಲ್ಲಿ ವಿಶೇಷವಾಗಿ ಧನಲಾಭವನ್ನು ಸಿಗುವಂಥದ್ದು ಇಲ್ಲಿ ಸೂಚಿಸ್ತಾ ಇದೆ. ಹಾಗಾದರೆ ಯಾವ ಗ್ರಹದಿಂದ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು ವೃಷಭ ರಾಶಿ ಅವರು ಅಂತಂದರೆ, ಗುರುವಿನಿಂದ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಗುರು ಜನ್ಮದಲ್ಲಿ ಗುರು ಇದ್ದಾನೆ. ಜನ್ಮ ಗುರು ನರೋ ದುಃಖಂ ಅಂತ ಹೇಳ್ತೀವಿ. ವರ್ಷ ಪೂರ್ತಿನೂ ಕೂಡ ನೀವು ಸಂಕಷ್ಟದಲ್ಲಿರ್ತೀರಾ, ಅನೇಕ ತೊಂದರೆಗಳನ್ನು ಅನುಭವಿಸ್ತಾ ಇರ್ತೀರಾ. ಆದರೆ ಇಲ್ಲಿ ಜನ್ಮದಲ್ಲಿ ಗುರು ಇರುವುದರಿಂದ ನಾನಾ ರೀತಿಯಾಗಿ ಬಾಧೆಗಳಿಂದ ತೊಂದರೆಗಳಿಂದ ಅನುಭವಿಸ್ತಾ ಇರ್ತೀರಾ. ಅಥವಾ ಕೈಕಾಲು ನೋವು ಬರುವಂಥದ್ದು, ಅಥವಾ ಕೈಕಾಲು ಸೆಳೆತ ಬರುವಂಥದ್ದು, ಆರೋಗ್ಯದಲ್ಲಿ ದಿಢೀರ್ನೆ ಸಮಸ್ಯೆ ಆಗುವಂಥದ್ದು, ನಾನಾ ರೀತಿಯಾಗಿ ತೊಂದರೆಗಳನ್ನು ನೀವು ಅನುಭವಿಸ್ತೀರಾ ಅನ್ನುವಂಥದ್ದು. ಏಕೆಂತಂದರೆ ಇಲ್ಲಿ ಗುರು ತನ್ನ ಶತ್ರುವಿನ ಮನೆಯಲ್ಲಿ ಇದ್ದಾಗ ಫಲವನ್ನು ಕೊಡುವುದಿಲ್ಲ ಅಂತ. ಆದ್ದರಿಂದ ಆ ಗುರುವಿನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ರಾಹುವಿನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಸುಬ್ರಹ್ಮಣ್ಯ ಆರಾಧನೆ ಮಾಡ್ಕೊಳ್ಳಿ. ಖಂಡಿತವಾಗಲೂ ಕೂಡ ಲಕ್ಷ್ಮೀ ನಾರಾಯಣ ಸ್ವಾಮಿಯ ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತವಾಗಲೂ ಕೂಡ ನಿಮಗೆ ಆರೋಗ್ಯದ ಸಮಸ್ಯೆ ನಿವಾರಣೆ ಆಗುತ್ತೆ ಅನ್ನುವಂಥದ್ದು. ಇನ್ನು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಮಕ್ಕಳ ವಿದ್ಯಾಭ್ಯಾಸದಲ್ಲೂ ಕೂಡ ಚೆನ್ನಾಗಿದೆ. ಅವರು ಓದಿನಲ್ಲಿ ಕೂಡ ವಿಶೇಷ ಆಸಕ್ತಿ ಉಳ್ಳವರಾಗ್ತಾರೆ. ಅಥವಾ ಕಾಂಪಿಟೇಟಿವ್ ಎಕ್ಸಾಮನ್ನು ತಗೊಂಡ್ರು ಕೂಡ ಅದರಲ್ಲೂ ಕೂಡ ಜಯವನ್ನು ಗಳಿಸ್ತಾರೆ ಅನ್ನುವಂಥದ್ದು. ಅಥವಾ ವಿದೇಶದಲ್ಲಿ ಉದ್ಯೋಗವನ್ನು ಹುಡುಕ್ತಾ ಇರುವಂಥ ಉದ್ಯೋಗಸ್ಥರಿಗೆ ವಿಶೇಷವಾಗಿ ಉದ್ಯೋಗವನ್ನು ಸಿಗುವಂಥದ್ದಾಗ್ತದೆ. ಅಥವಾ ಉದ್ಯೋಗದಲ್ಲಿ ಮುಂಬಡ್ತಿ ಸಿಗುವಂಥದ್ದಾಗ್ತದೆ. ಅಥವಾ ವಿದೇಶದಲ್ಲಿ ನಾವು ಏನಾದರೂ ಬಂಡವಾಳವನ್ನು ಹೂಡಿ ವ್ಯಾಪಾರವನ್ನು ಮಾಡಬೇಕು ಅನ್ನುಕೊಂಡವರಿಗೂ ಕೂಡ ವಿಶೇಷವಾಗಿ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ ಅನ್ನುವಂಥದ್ದು. ತಮ್ಮೆಲ್ಲರಿಗೂ ಕೂಡ ನಮಸ್ಕಾರಗಳು. ShreeBasaveshwara jyotishya ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳುತ್ತಾ ನನ್ನ ನಮಸ್ಕಾರಗಳು.